ಮುಸ್ಲಿಮರಿಗೆ ಬಿಟ್ಟು ಬೇರೆ ಯಾರಿಗೂ ಸರ್ಕಾರನ ಇಲ್ಲ ಅನ್ನೋ ಟೈಪ್ ಅವರು ಸಂದೇಶವನ್ನು ಕೊಡ್ತಿದ್ದಾರೆ. ಈ ರಾಜ್ಯದಲ್ಲಿ ಮುಸ್ಲಿಮರು ಬಿಟ್ಟು ಬೇರೆ ಯಾರು ಕೂಡ ಸುರಕ್ಷಿತರಾಗಿ ಇವತ್ತು ಇಲ್ಲ. ಇವತ್ತು ಜನಿವಾರ ಐತಲ್ಲ, ಒಂದು ಕೇವಲ ಒಂದು ಸಮಾಜದ ಗುರುತಲ್ಲ ಅದು. ಅದು ಹಿಂದೂ ಧರ್ಮದ ಒಂದು ಅವಿಭಾಜ್ಯ ಅಂಗ. ನಾವು ಮಹಾಭಾರತದ ಟೈಮ್ದಾಯಿಂದನೂ ನೋಡ್ತೀವಿ, ಆವಾಗಿಂದನೂ ಕೂಡ ಕ್ಷತ್ರಿಯರಿರಲಿ ಅಥವಾ ಬೇರೆ ಬೇರೆ ಜೈನ್ ಸಮಾಜ ಇರಲಿ, ಬ್ರಾಹ್ಮಣ ಸಮಾಜ ಇರಲಿ, ಈ ರೀತಿ ಬೇರೆ ಬೇರೆ ಸಮಾಜಗಳು ಜನಿವಾರವನ್ನು ಹಾಕುವಂಥ ಪದ್ಧತಿ. ಲಿಂಗಾಯತರು ಶಿವದಾರ ಹಾಕ್ತಾರೆ, ನಾವು ಲಿಂಗಧಾರಣೆ ಮಾಡ್ತೀವಿ. ಈ ರೀತಿ ಬೇರೆ ಬೇರೆ ಪದ್ಧತಿ ಸನಾತನ ಧರ್ಮದಲ್ಲಿ ಅದಾವ. ಆದರೆ ಇವತ್ತು ಮುಸ್ಲಿಮರಿಗೆ ಬುರ್ಕಾ ಹಾಕಕ್ಕೆ ವಿರೋಧಿಲ್ಲ, ಮುಸ್ಲಿಮರಿಗೆ ಅವ್ರ ತಲೆ ಮೇಲೆ ಹಿಜಾಬ್ ಹಾಕಕ್ಕೆ ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಒಳಗಿರುವಂಥ ಜನವಾರದಿಂದ ಇವ್ರಿಗೇನು ತೊಂದರೆ ಆಗ್ತೈತಿ, ಕಾಂಗ್ರೆಸ್ದವ್ರಿಗೆ ಏನು ತೊಂದರೆ ಆಗ್ತೈತಿ ನನಗೆ ಗೊತ್ತಿಲ್ಲ. ಇದೇನೋ ಅವ್ರ ಮ್ಯಾಲ್ನವ್ರು ಕುಂತು ಏನು ಕುಮ್ಮಕ್ಕ ಕೊಡ್ತಿದಾರ ಸಿದ್ದರಾಮಯ್ಯನವ್ರ ಆದಿಯಾಗಿ, ಅವ್ರು ಯಾವ ರೀತಿ ಸಂದೇಶ ಕೊಡ್ತಿದ್ದಾರ ಅದ್ರಂಗೆ ಅವ್ರ ಕೆಳಗೆ ಅವ್ರ ಹಿಂಬಾಲಕರು ಇವತ್ತು ಕುಣ್ಯಾಕ ಶುರು ಮಾಡಿದ್ದಾರೆ. ಹಾಗಾಗಿ ಇವತ್ತು ಬೀದರ್ದಾಗಲಿ, ಶಿವಮೊಗ್ಗದಾಗಲಿ, ಸಾಗರದಾಗಲಿ ಇವತ್ತು ಆಗ್ತಿರುವಂಥ ಘಟನೆಗಳ ಇದು ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದ ಅವರ ಒಂದು ರೀತಿ ಇಂಡೈರೆಕ್ಟಾಗಿ ಏನು ರಾಜ್ಯದಲ್ಲಿ ಮೆಸೇಜನ್ನು ಕನ್ವೆ ಮಾಡ್ತಿದ್ದಾರೆ ಅದ್ರ ಮೂಲಕ ಆಗ್ತಿದೆ. ಅವ್ರದ್ದು ಘನ ಉದ್ದೇಶ ಅಂತಂದ್ರೆ ಸಮಾಜವನ್ನು ಒಡೆಯೋದು ಸಿದ್ದರಾಮಯ್ಯನವರು. ಆ ದೃಷ್ಟಿಯೊಳಗೆ ಇವತ್ತು ಅವ್ರು ಕೆಲಸ ಮಾಡ್ತಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಇಮಿಡಿಯೇಟ್ಲಿ ಒಂದು ಈ ರೀತಿಯ ಘಟನೆ ಆದಾಗ ಅವ್ರು ಬಂದು ಕೂಡಲೇ ನಾ ಇದು ಕ್ರಮ ತೆಗೆದುಕೊಳ್ತೀವಿ ಮತ್ತು ಅದ್ರ ಬಗ್ಗೆ ನಾ ಕ್ಷಮಾ ಯಾಚಿಸ್ತೀನಿ ಮುಖ್ಯಮಂತ್ರಿ ಆಗಿ ಅಂತೇಳಿ ಅವ್ರು ಹೇಳಬೇಕಾಯ್ತು. ಅವರು ಹೇಳಿಲ್ಲ, ಅವ್ರು ಯಾರು ಮಂತ್ರಿಗಳು ಕೂಡ ಅದ್ರ ಬಗ್ಗೆ ಬಾಯ್ಬಿಟ್ಟಿಲ್ಲ. ಇದರ ಅರ್ಥ ಅವ್ರಿಗೈತಲ್ಲ ಸಮಾಜವನ್ನು ಒಡಿಬೇಕನ್ನೋದೈತಿ, ಮುಸ್ಲಿಂ ಸಮಾಜದ ಓಲೈಕೆ ಮಾಡೋದೈತಿ, ಅದನ್ನ ಬಿಟ್ಟು ಮತ್ತೇನು ಇಲ್ಲ ಅವ್ರ ಕೆಲಸ. ಹಿಜಾಬ್ ಆಗಿತ್ತಂದು ಪ್ರತಿ ಅರ್ಧ ಗಂಟೆಗೊಮ್ಮೆ ಪ್ರತಿಕ್ರಿಯೆ ಕೊಡ್ತಿದ್ರು, ಅದ್ರ ಬಗ್ಗೆ ಎಲ್ಲ ಇದು ಗದ್ದಲ ಶುರು ಮಾಡಿಸ್ತಿದ್ರು ಇಡೀ ರಾಜ್ಯಾದ್ಯಂತ. ಇವತ್ತಿದು ಹಿಂದೂ ಸಮಾಜಕ್ಕೆ ಆಗೈತೆ ಅಂತೇಳಿ ಅಥವಾ ಹಿಂದೂ ಸಮಾಜಕ್ಕೆ ಅವ್ರ ಕುಮ್ಮಕ್ಕಿನಿಂದನೇ ಆಗಿದ್ದಿದ್ದು ನಾನು ಕೇಳಿದ್ದು. ಯಾಕಂದ್ರೆ ಈಗ ಅಲ್ಲ ಅವ್ರ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಅವ್ರು ಏನು ರೀತಿ ಯಾವ ರೀತಿ ಇಂಡೈರೆಕ್ಟಾಗಿ ಜನರಿಗೆ ಸಂದೇಶ ಕೊಡ್ತಾರೆ, ಅದ್ರ ಮೇಲೆ ಅವ್ರ ಹಿಂಬಾಲಕರು ಇವತ್ತು ಈ ರೀತಿ ಕಾರ್ಯಕ್ರಮಗಳನ್ನು ಶುರು ಮಾಡಿದ್ದಾರೆ. ಇವತ್ತಲ್ಲಿ ಮುದಸ್ಸರ್ ಅಂತ ಒಬ್ಬ ಅವನ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ, ಅಲ್ಲಿರುವಂಥವ್ರು ಬೇರೆಯವ್ರ ಮೇಲೆ ಅಷ್ಟೇ ಆ್ಯಕ್ಷನ್ ತೊಗೊಂಡಿದ್ದಾರೆ ಬೀದರ್ದಲ್ಲಿ. ಅವ್ನು ಮುದಸ್ಸರ್ ಮೇಲೆ ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ? ತೊಗೋಬೇಕಲ್ಲ ಅವನ ಮೇಲೆ. ಅವ ಬರೀ ಮುಸ್ಲಿಂ ಸಮಾಜ ಅನ್ನೋದಕ್ಕೆ ಅವನ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ನೀವು. ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ಇದ್ರ ಬಗ್ಗೆ ಈಗ ನಮ್ಮ ಜನಾಕ್ರೋಶ ಯಾತ್ರೆಯಲ್ಲಿ ಕೂಡ ಈ ವಿಷಯದ ಬಗ್ಗೆ ಈಗ ನಾವು ಮಾತಾಡ್ತಾ ಇದ್ದೇವೆ. ಅದ್ರ ಜೊತೆ ಇವತ್ತು ಜನ ನೋಡ್ತಿದ್ದಾರೆ, BJPದಷ್ಟಿಲ್ಲದೆ, ಯಾಕಂದ್ರೆ ಇದು BJP ವಿಷಯ ಅಲ್ಲ, ಇದು ಜನರ ವಿಷಯ ಐತಿ. ಜನ ನೋಡ್ತಿದ್ದಾರೆ ಕಾಂಗ್ರೆಸ್ ಏನು ಮಾಡಾತೈತಿ. ನಮ್ಮ ತಪ್ಪಿನಿಂದ ಇವತ್ತು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರು, ಆದರೆ ಇವತ್ತು ಜನ ಕಂಡ್ಕೊಂಡಿದ್ದಾರೆ ಏನು ಕಾಂಗ್ರೆಸ್ ಏನೈತಂತೆ. 1 ರೂಪಾಯಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇವತ್ತು ಸಮಾಜದ ಕ್ರೋಢೀಕರಣ ಮಾಡಿ ಮತ್ತು ಅದನ್ನು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಕಂತ ಅದ ಒಂದು ಉದ್ದೇಶ ಇಟ್ಕೊಂಡು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅವ್ರು ಕೆಲಸ ಮಾಡ್ತಿದ್ದಾರೆ. ಜನ ನೋಡ್ತಿದ್ದಾರೆ, ಮುಂದೆ ಅವ್ರಿಗೆ ಸರಿಯಾದ ಟೈಮಲ್ಲಿ ಅವ್ರಿಗೆ ಏನು ಶಿಕ್ಷೆ ಕೊಡ್ಬೇಕು ಅದನ್ನು ಜನ ಕೊಡ್ತಾರೆ. ಇವತ್ತು ನೋಡ್ರಿ, ಅದು ಒಂದು ಜನವರಿಂದ ಶುರುವಾಗೈತಿ. ಅದು ನಾಳೆ ಈಗ ಗುರು ಯಾರಾದರೂ ಕೂಡ ಪರೀಕ್ಷೆಗೆ ಹೋಗ್ಬೇಕಾರೆ ದೇವ್ರ ದರ್ಶನ ಮಾಡಿ ಹಣಿ ಮೇಲೆ ಗಂಧ ಇಟ್ಕೊಂಡು ಅಥವಾ ಕುಂಕುಮ ಇಟ್ಕೊಂಡು ಹೋಗುವಂಥದ್ದು ಇದೆಲ್ಲ ಪದ್ಧತಿ. ಈಗ ನಾ ಇವತ್ತು ಜನವಾರ ಕತ್ತರಿಸ್ಯಾರ, ನಾಳೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹಣಿ ಮೇಲೆ ನೀವು ಕುಂಕುಮ ಇಟ್ಕೋಬಾರ್ದು ಅಂತ ಹೇಳ್ತಾರೆ, ಗಂಧ ಇಟ್ಕೋಬೇಡ್ರಿ ಅಂತ ಹೇಳ್ತಾರೆ, ಇವತ್ತೇ ಹಚ್ಕೋಬೇಡ್ರಿ ಅಂತ ಹೇಳ್ತಾರೆ, ನಾಮ ಹಚ್ಕೋಬೇಡ್ರಿ ಅಂತ ಹೇಳ್ತಾರೆ. ಇವೆಲ್ಲ ಶುರು ಮಾಡ್ತಾರೆ. ಇದೆಲ್ಲ ಅದು ನಾವು ಸುಮ್ಮ ಕುಂತೀವಿ ಅಂತಂದ್ರೆ ಇಂಥವೆಲ್ಲ ಗದ್ದಲ ಶುರು ಮಾಡ್ತಾರೆ.